Welcome to my YouTube channel Srinidhi YouTube channel. ನಾನು ನಿಮ್ಮ ಸುಮ. ಎಲ್ರಿಗೂ ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ಆ ಶ್ರೀನಿವಾಸ ನಿಮಗೆಲ್ಲ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊತೀನಿ. ದಯಮಾಡಿ ನನ್ನ ಚಾನಲನ್ನು ಸಬ್
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನದ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಸ್ವಲ್ಪ ವಾಯ್ಸ್ ಓವರ್ ಮಾಡೋದು ಕಟ್ಟಾಗ್ಬಿಟ್ಟಿತ್ತು.
ಏನಪ್ಪ ಇವತ್ತಿನ ವಿಶೇಷ ಅಂತಂದರೆ, ಇವತ್ತಿನ ವಿಶೇಷ ಬಂದು ವೈಕುಂಠ ಏಕಾದಶಿ ಅಲ್ವಾ? ವೈಕುಂಠ ಏಕಾದಶಿ ಅಂದರೆ ವರ್ಷ ಪೂರ್ತಿ ಬರುವ ಏಕಾದಶಿಗಳಲ್ಲಿ ಶ್ರೇಷ್ಠವಾದ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ. ಇವತ್ತು ಉಪವಾಸ ಮಾಡೋದ್ರಿಂದ ಆ ಸರ್ವ ಪಾಪಗಳನ್ನು ಕಳೆದು ಆ ಜ್ಞಾನ ಮಾರ್ಗ ಸಿಗುತ್ತೆ ಅಂತ ಆ ಬಲ್ಲವರು ಹೇಳಿದ್ದಾರೆ. ಆ ಆದ್ದರಿಂದ ವೈಕುಂಠ ಏಕಾದಶಿಯ ಮಹತ್ವ ತುಂಬಾನೇ ಇದೆ. ನಮ್ಮ ಮನೆಯಲ್ಲಿ ವೈಕುಂಠ ಏಕಾದಶಿನ ಯಾವ ಥರನ ನಾನು ಪೂಜೆಯನ್ನು ಮಾಡಿದ್ದೀನಿ, ಯಾವ ಥರ ಆಚರಣೆ ಮಾಡ್ತೀನಿ ಅಂತ ಇವತ್ತು ನಿಮಗೆ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಪೂರ್ತಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಆಲ್ರೆಡಿ ಪೂಜೆಗೆಲ್ಲ ಸಿದ್ಧತೆಗಳನ್ನು ಮಾಡಿದ್ದೀನಿ. ಸೇವಂತಿಗೆ ಮತ್ತು ಕನಕಾಂಬರ ಮತ್ತು ಮಲ್ಲಿಗೆ ಹೂವನ್ನು ಹಾಕಿ ಎಲ್ಲ ಸಿದ್ಧತೆ ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿ ಸಿದ್ಧತೆಯನ್ನು ಮಾಡಿದ್ದೀನಿ. ಈಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬೇಕು. ಇವತ್ತಿನ ದಿನ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋನ ನೀವು ಫುಲ್ಲು ನೋಡಿದರೆ ದೇವ್ರ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಭಾವಿಸಿದ್ದೀನಿ. ಪ್ಲೀಸ್ ಪೂರ್ತಿ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಪೂಜೆಗೆ ಸಿದ್ಧತೆ ಮಾಡಿ ಮಾಡಿದ್ದೀನಿ. ನಿನ್ನೆನೇ ಆಲ್ರೆಡಿ ಫೋಟೋಗಳನ್ನೆಲ್ಲ ತೊಳೆದ್ಬಿಟ್ಟು, ದೇವರನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು, ಇಲ್ಲಿ ನೋಡಿ ನಮ್ಮ ಪುಟ್ಟ ಗೋವಿಂದ, ಪಕ್ಕಕ್ಕೆ ವಿಘ್ನೇಶ್ವರ. ಪ್ರತಿಯೊಂದು ಪೂಜೆಯಲ್ಲಿ ವಿಘ್ನೇಶ್ವರಂದು ಬಹಳ ಮಹತ್ವ ಇದೆ. ಮೊದಲ ಪೂಜೆ ಆತಗೆ ನಡಿಬೇಕು. ಮತ್ತು ಇಲ್ಲಿ ಹಣ್ಣುಗಳನ್ನೆಲ್ಲ ತಂದು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಆಮೇಲೆ ತುಪ್ಪದ ದೀಪಗಳನ್ನು ಹಚ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೈವೇದ್ಯವಾಗಿ ಅಕ್ಕಿ ಪಾಯಸ, ಅನ್ನದ ಪಾಯಸ ಅಂತಾರಲ್ಲ, ಅದನ್ನು ನೈವೇದ್ಯ ಮಾಡಿಬಿಟ್ಟು ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಫೈನಲ್ ಈ ಥರ ರೆಡಿ ಮಾಡಿದ್ದೀನಿ. ಈಗ ಪೂಜೆ ಮಾಡಬೇಕು. ಬನ್ನಿ ಪೂಜೆ ಮಾಡೋಣ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋ ಗೋವಿಂದಾಯ ನಮಃ. ಓಂ ನಮೋ ಶೇಷಾದ್ರಿಗಿರಿವಾಸ ಶ್ರೀ ವೆಂಕಟೇಶ್ವರಾಯ ನಮಃ.
ಓಂ ಆಪತ್ಬಾಂಧವ ಗೋವಿಂದಾಯ ನಮಃ. ಗೋವಿಂದ ಗೋವಿಂದ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮೋ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದ ನಮೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ಮಂಗಳಂ. ಓಂ ನಮೋ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬೆ ದೇವಿ ನಾರಾಯಣೇ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗೋವಿಂದ ಗೋವಿಂದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಗೋವಿಂದ ಗೋವಿಂದ. ಅನಾಥ ರಕ್ಷಕ ದೀನಬಂಧು ಗೋವಿಂದ ಗೋವಿಂದ. ಶೇಷಾದ್ರಿಗಿರಿವಾಸ ಶ್ರೀ ವೆಂಕಟರಮಣ ಗೋವಿಂದ ಗೋವಿಂದ. ಆಪತ್ ಬಾಂಧವ ಗೋವಿಂದ ಗೋವಿಂದ. ಅನಾಥ ರಕ್ಷಕ ದೀನಬಂಧು ಗೋವಿಂದ ಗೋವಿಂದ. ನೆಕ್ಸ್ಟ್ ಇವಾಗ ತುಪ್ಪದ ದೀಪಗಳನ್ನು ಹಚ್ತಾ ಇದ್ದೀನಿ. ಓಂ ಗೋವಿಂದ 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 ಗೋವಿಂದ. ಓಂ ಲಕ್ಷ್ಮೀ ವೆಂಕಟೇಶ್ವರ ಗೋವಿಂದ ಗೋವಿಂದ. ಆಪತ್ಬಾಂಧವ ಗೋವಿಂದ ಗೋವಿಂದ. ನಮ್ಮಪ್ಪ ತಂದೆ ಗೋವಿಂದ. ನಿಮಗೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ.
ಇನ್ನೊಂದೇನಪ್ಪ ಒಂದು ಮುಖ್ಯವಾದ ವಿಚಾರ ಏನಂದರೆ, ತಿರುಪತಿಯಲ್ಲಿ ಇರುವಂತಹ ತಿರುಪತಿ ದೇವಸ್ಥಾನಕ್ಕೆ ಅರ್ಜಿ ಮೂಲಕ ನಾನು ಈ ಬುಕ್ಕನ್ನು ಪಡೆದುಕೊಂಡಿದ್ದೀನಿ. ನನಗೆ ಈ ಬುಕ್ ಬೇಕು ಅಂತ ನಾನು ಆನ್ಲೈನಲ್ಲಿ ಅರ್ಜಿ ಹಾಕಿದ್ದೆ. ಆ ಅರ್ಜಿನ ಅವರು ತಗೊಂಡ್ಬಿಟ್ಟು ತಿರುಪತಿಯಿಂದ ಈ ಬುಕ್ಕನ್ನು ನನಗೆ ಕಳಿಸಿದ್ದಾರೆ. ಯಾ ಏನು ಬುಕ್ಕು ಅಂತಂದರೆ ಲಕ್ಷ ನಾಮಾಲ ಲಿಖಿತ ಜಪಂ, ಅಂದರೆ ಒಂದು ಲಕ್ಷ ಬಾರಿ ಗೋವಿಂದ ಗೋವಿಂದ ಅಂತ ಹೇಳ್ಬಿಟ್ಟು ಇದ್ರನ್ನ ನಾವು ಪೂರ್ಣಗೊಳಿಸಿದ್ದೇ ಆದರೆ ತಿರುಪತಿಯಲ್ಲಿ ವಿ ಐ ಪಿ ದರ್ಶನ ನಮಗೆ ಸಿಗುತ್ತೆ. ಆದ್ದರಿಂದ ಆ ವೈಕುಂಠ ಏಕಾದಶಿ ದಿನದಿಂದನೇ ನಾನು ಅದನ್ನು ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಈ ಬುಕ್ ಬಂದು ಒಂದು ಒಂದು ವಾರ ಆಯಿತು, ಹಾಗೆ ಇಟ್ಕೊಂಡಿದ್ದೆ. ಯಾಕಂದರೆ ಇವತ್ತು ವೆಂಕಟೇಶ್ವರನ ಪೂಜೆ ಮಾಡಿಬಿಟ್ಟು ಇವತ್ತನ್ನೇ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗನೆ ನಾನು ಒಂದು ಲಕ್ಷ ಸಾರಿ ಆ ಗೋವಿಂದ ನಾಮವನ್ನು ಬರೆದ್ಬಿಟ್ಟು ವಿ ಐ ಪಿ ದರ್ಶನಕ್ಕೆ ನಾನು ಇದನ್ನ ತಿರುಪತಿ ಕಳಿಸ್ಕೊಡ್ತೀನಿ. ಆ ಆ ದೇವರ ಆಶೀರ್ವಾದ ನಿಮಗೂ ಸಿಗ್ಲಿ ಅಂತ ಬೇಡ್ಕೊತೀನಿ. ನನಗೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ದೇವರಿಗೆ ಕಾಯನ್ನು ಒಡಿಸಿದ್ದೆ, ನೀವು ನೋಡ್ತಿರಬಹುದು. ಇದು ಶುಭ ಶಕುನ ಅಂತ ಹೇಳ್ತಾರೆ. ಅದು ನಿಜನೋ ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಬಟ್ ಕಾಯಿ ಸ್ವಲ್ಪ ಕೆಟ್ಟು ಹೋಗಿದೆ. ಹಂಗಾದ್ರೆ ಇದು ಶುಭ ಶಕುನ ಅಂತ ಭಾವಿಸ್ತಾರೆ. ನನಗೂ ಕೂಡ ಆ ದೇವರ ಆಶೀರ್ವಾದ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಫ್ರೆಂಡ್ಸ್, ಆವಾಗಲೇ ನಾನು ವಿಡಿಯೋದಲ್ಲಿ ನಿಮಗೆ ಹೇಳಿದಂತೆ ತಿರುಪತಿಯಿಂದ ಒಂದು ಲಕ್ಷ ಬಾರಿ ಗೋವಿಂದ ನಾಮ ಬರಿಬೇಕು ಅಂತ ಹೇಳ್ಬಿಟ್ಟು ಈ ಬುಕ್ಕನ್ನು ಆನ್ಲೈನ್ ಮೂಲಕ, ಅಂದರೆ ತಿರುಪತಿ ದೇವಸ್ಥಾನದಿಂದ ವೆಬ್ಸೈಟ್ನಲ್ಲಿ ನಾನು ಅಪ್ಲಿಕೇಶನ್ ಹಾಕ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೀನಿ. ಈ ಇದನ್ನು ವೈಕುಂಠ ಏಕಾದಶಿ ದಿನದಂದೇ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತಿನ ದಿನದಂದೇ ಶುರು ಮಾಡ್ತೀನಿ. ಎಲ್ಲರಿಗೂ ಆ ದೇವರ ಆಶೀರ್ವಾದ ಸಿಗಲಿ, ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ನಿಮ್ಮ ಅಭಿಮಾನ ನನ್ನ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ. ಇವತ್ತಿಂದನೇ ಈ ಗೋವಿಂದ ನಾಮವನ್ನು ಶುರು ಮಾಡಿಬಿಟ್ಟು ಆದಷ್ಟು ಬೇಗನೆ ಒಂದು ಲಕ್ಷ ಬಾರಿ ನಾನು ಆ ಗೋವಿಂದ ನಾಮವನ್ನು ಬರೆದ್ಬಿಟ್ಟು ತಿರುಪತಿಯಲ್ಲಿ ಆ ವಿ ಐ ಪಿ ದರ್ಶನ ಯಾವಾಗ ಮಾಡ್ತೀನಿ ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಆ ಎಲ್ಲ ನಿಮ್ಮ ಸಪೋರ್ಟ್ ನನಗೆ ಇರಲಿ. ಇವತ್ತಿನಿಂದ ನಾನು ನಾಮ ಬರೆಯೋಕ್ಕೆ ಶುರು ಮಾಡ್ತೀನಿ.
ಮೊದಲನೇ ಬಾರಿ ಅಂದ್ಬಿಟ್ಟು ಇವತ್ತು ಹನ್ನೊಂದು ಸಲ ಗೋವಿಂದ ಅಂತ ಬರ್ದಿದ್ದೀನಿ. ಆ, ಆದಷ್ಟು ಬೇಗ ಈತನ ಆಶೀರ್ವಾದದಿಂದ ಆ, ಇದೆಲ್ಲ ಸಂಪೂರ್ಣವಾಗಿ ದರ್ಶನ ಯಾವತ್ತು ಪಡ್ಕೊಳ್ತೀನೋ ಅಂತ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗನೆ ಬರ್ಬಿಟ್ಟು ಇದನ್ನೆಲ್ಲ ನಾನು ಪೂರ್ಣಗೊಳಿಸ್ತೀನಿ. Thank you so much.
उमा शैलेन्द्रतनया गौरी गन्धर्वसेविता विश्वगर्भा स्वर्गगर्भा वरदा वागधीश्वरी ध्यानगम्या पदच्छेद्या ज्ञानदा ज्ञानविग्रहा सर्ववेदान्तसंवेद्या सत्यानन्दस्वरूपिणी लोपामुद्रार्चिता लीला क्लुप्तब्रह्माण्डमण्डला अदृश्या दृश्यरहिता विज्ञात्री वेद्यवर्जिता योगिनी योगदा योग्या योगानन्दा युगन्धरा इच्छाशक्तिज्ञाक्षिणामूर्तिरूपिणी सनकादिसमाराध्या शिवज्ञानप्रदायिनी चित्कलानन्दकलिका प्रेमरूपा प्रियङ्करी नामपारायणप्रीता नन्दिविद्यानटेश्वरी मिथ्या जगदधिष्ठाना मुक्तिदा मुक्तिरूपिणी।
लास्यप्रिया लयकरी लज्जारम्भादिवन्दिता। भवदा वसुधा वृष्टिः पापारण्यदवानला। दौर्भाग्यतूलवातूला जराध्वान्तरविप्रभा। भाग्याब्धिचन्द्रिका भक्तचित्तकेकिघनाघना। रोगपर्वतदम्भोलिर्मृत्युदारुकुठारिका। महेश्वरी महाकाली महाग्रासा महाशना। अपर्णा चण्डिका चण्डमुण्डा सुरनिषूदिनी। क्षराक्षरात्मिका सर्वलोकेशी विश्वधारिणी। त्रिवर्गदात्री सुभगा त्र्यम्बका त्रिगुणात्मिका। स्वर्गापवर्गदा शुद्धा जपा पुष्पनिभाकृतिः। ओजोमुखाम्बुजा कौलिनी केवलानर्घ्यकैवल्यपददायिनी।
ಹೊರಗ್ ತಗೊಂಬ, ಹೊರಗಿಟ್ಟು ಬಾ.
कोटिप्रिया स्तुतिमती श्रुतिसंस्तुतवैभवा। मनस्विनी मानवती महेशी मङ्गला।
ಹಾ.
सदा अजासाः अत्वा हतदुरुगागत्यरिक्तः परमं पदमवभाति भूरि।
योनिमुद्रा त्रिगुण्येशी त्रिगुणाम्बा त्रिकोटिका। फलफलस्फुटचारित्रा वाञ्छितार्थप्रदायिनी। अभ्यासातिशयज्ञाता जगद्वातीतरूपिणी। अव्याजकरुणामूर्तिरज्ञानध्वान्तदीपिका। आपाललोकविदिता सर्वानुल्लङ्घ्य शासना। श्रीचक्रराजनिलया श्रीमत्त्रिपुरसुन्दरी। श्रीशिवा शिवशक्त्यैक्यरूपिणी ललिताम्बिका। श्रीचक्रराजनिलया श्रीमत्त्रिपुरसुन्दरी।
ಈಗ ಹೋಗು.
श्रीशिवा शिवशक्त्यैक्यरूपिणी ललिताम्बिका। श्रीचक्रराजनिलया श्रीमत्त्रिपुरसुन्दरी। श्रीशिवा शिवशक्त्यैक्यरूपिणी ललिताम्बिका। एवं श्रीललिता देव्या नाम्नां साहस्रकं जपुः। इति श्रीललितासहस्रनामस्तोत्रम् सम्पूर्णम्।
ಸ್ವಲ್ಪ ಸರಿ ಅಣ್ಣ, ಅಣ್ಣ ಸ್ವಲ್ಪ ಸರಿ. ಇಲ್ಲಿ ನೋಡಿ ಇಲ್ಲಿ. ಇರ್ಲಿ ಇಲ್ಲ ಅಮ್ಮ. ಹೌದಾ? ತೈಸಾಡ್ರಿ ಮತ್ತೆ ತೈಸಂತ.
ॐ श्रीगुरुभ्यो नमः। हरिः ॐ। अतो देवा अवन्तु नो यतो विष्णुर्विचक्रमे पृथिव्या।
ಬಾ ಅಮ್ಮ, ಒಂದು ಸ್ವಲ್ಪ ಈ ಕಡೆ ಬರ.
सप्तधामभिः। इदं विष्णुः विचक्रमे त्रेधा निदधे पदम् तमो ऊर्ध्वमस्य पांसुरे त्रीणि पदा विचक्रमे।
ನೋಡಿ, ಊರಲ್ಲಿಲ್ವ ದೇವಸ್ಥಾನಕ್ಕೆ, ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲೇ ನಮ್ಮ ಪ ಊರ ಪಕ್ಕದಲ್ಲೇ ಒಂದು ಐದು ಕಿಲೋಮೀಟ್ರ್ ಡಿಫ್ರೆನ್ಸಲ್ಲೇ ಕೈವಲ್ಲಾಪುರದಲ್ಲಿ ಅನಂತ ಪದ್ಮನಾಭ ದೇವಸ್ಥಾನ ಇದೆ. ತುಂಬ ಪುರಾತನವಾದ ದೇವಸ್ಥಾನ, ತುಂಬ ಪವರ್ಫುಲ್ ಆದ ದೇವಸ್ಥಾನ. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಎಷ್ಟು ನೋಡಿ, ಎಷ್ಟೊಂದು ಗಾಡಿ, ಎಷ್ಟೊಂದು ಕ್ಯೂ ಲೈನ್ ನೋಡಿ ಎಲ್ಲಿಂದ ಇದೆ. ಅಪ್ಪ, ತು ನೋಡಿನೇ ಸುಸ್ತಾಗ್ಬಿಟ್ವಿ ನಾವು. ಉಪವಾಸ ಇರೋದು ಬೇರೆ. ಏನೇ ಆಗಲಿ, ಎಷ್ಟೊತ್ತೇ ಆಗಲಿ ನಿಂತ್ಕೊಂಡು ದರ್ಶನ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ಬಿಟ್ವಿ. ಖಂಡಿತ ಅನಂತ ಪದ್ಮನಾಭನ ಆಶೀರ್ವಾದ ನಿಮ್ಮ ಮೇಲೆ, ಎಲ್ಲರ ಮೇಲೂ ಇರಲಿ, ಎಲ್ಲ ಕಲಾಭಿಮಾನಿಗಳ ಮೇಲೆ, ಎಲ್ಲ ನಮ್ಮ ಸಹೋದರ ಸಹೋದರಿಯರ ಮೇಲೆ, ಗುರುಗಳ ಮೇಲೆ, ನನ್ನ ಮಕ್ಕಳ ಮೇಲೆ, ನನ್ನ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಆ ಅನಂತ ಪದ್ಮನಾಭನ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಲೈನ್ ಇದೆ, ಆ ಲೈನಲ್ಲೂ ಇಷ್ಟೊಂದು ಜನ ಇದೆಲ್ಲ ಟಿಕೆಟ್ ತೊಗೊಂಡು ಬಂದಿದ್ವಿ ನಾವು. ಲೈನಲ್ಲಿ ನಿಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಟಿಕೆಟ್ ತೊಗೊಂಡ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡಿದ್ವಿ.
ಎಲ್ಲ ಹಿಂಗೆ ಬಂತು ಹಂಗ ಬಂದ್ಬಿಟ್ರ ನೋಡಿ ಇವೆಲ್ಲ ಎಲ್ಲಿ
ಕ್ಯೂನಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡ್ರೆ ಇಷ್ಟೊಂದು ನುಗ್ಲಿತ್ತು.
ಬಿದಿರು ಕಟ್ಬೇಕಾಯ್ತು.
ಅಪ್ಪ, ಎಷ್ಟು ಜನ ಅಂದರೆ. ಆದರೂ ಪ್ರತಿಯೊಬ್ಬರಿಗೂ ಎಲ್ಲ ಬಂದಂತಹ ಭಕ್ತಾದಿಗಳಿಗೆ, ಉಪವಾಸ ಇರುವಂಥವ್ರಿಗೆ ಬೆಲ್ಲದ ಹಾಲು, ಆಮೇಲೆ ಅಕ್ಕಿ ಪಾಯಸ, ಕೋಸಂಬರಿ ಮತ್ತು ಹಣ್ಣುಗಳನ್ನು ಎಲ್ಲ ಪ್ರಸಾದವಾಗಿ ವಿತರಣೆ ಮಾಡ್ತಾಯಿದ್ರು. ಉಪವಾಸ ಇಡ್ತಾರಲ್ವ ಕೆಲವೊಬ್ಬರು, ಏನು ತಿನ್ನಲ್ಲ ಅಂತ, ಇದನ್ನು ಹರ್ಸ್ಕೊಂಡವರು ಅಂದರೆ ನಾವು ಕಾಣಿಕೆ ಮಾಡ್ತೀವಿ ಅಂತ ಅಂದ್ಕೊಂಡವರೆಲ್ಲ. ಇವತ್ತಿನ ದಿನ ನಮ್ಮ ಮನೆಯ ವೈಕುಂಠ ಏಕಾದಶಿಯ ಪೂಜೆ ಹೇಗಿರುತ್ತೆ, ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ. ಇವತ್ತಿಗೆ ಕೊನೆ ಎಂಡ್ ಮಾಡ್ತಾಯಿದ್ದೀನಿ.